ಪ್ಲೀಸ್ ಜಾಸ್ತಿ ಲೇಟ್ ಮಾಡಬಾರ್ದು ಕುಮಾರಸ್ವಾಮಿ. ನೀನ್ ಯಾವ ಕರೆ ಕೊಡ್ತೀಯೋ ಕರೆ ಕೊಡಪ್ಪ. ಯಾಕೆ ಇನ್ನ ಯಾಕೆ ಲೇಟ್ ಮಾಡ್ತಾ ಇದ್ಯಾ? ಕರೆ ಕೊಡು. ನೀನ್ ಕರೆ ಕೊಟ್ಟು ನೀ ಅದೇನ್ ಮಾಡ್ತೀಯ ಫಸ್ಟ್ ಮಾಡಿ. ಯಾರು ಬೇಡ ಅಂತ ಹೇಳಿ ನೀನ್ ಇಟ್ಕೊಂಡಿರೋರು ಯಾರು? ನೀನ್ ಕರೆ ಕೊಡು, ನೀ ಕರೆ ಕೊಡ್ಬೇಕು. ನೀನ್ ಕರೆ ಕೊಡ್ಲಿ ಅಂತ ನಿಂಗೆ ಹೇಳ್ತಾ ಇದ್ದೀನಿ.
ಸರ್, ಒಂದ್ ಮಾತು ಹೇಳ್ತಾ ಇದಾರೆ ಅವರು.
2000 ವಿಡಿಯೋಗಳು ಬಿಡುಗಡೆಗೆ ತಯಾರಾಗಿದ್ದು ಎಲ್ಲಿ ಅನ್ನೋದು ಎಲ್ರಿಗೂ ಗೊತ್ತಿದೆ, ಸಿಎಂಗೂ ಗೊತ್ತಿದೆ.
Sir,
ಈಗ ಅವರು ಬಾಯ್ ಬಿಡ್ಲಿ ಅಂತ ಹೇಳಿ.
ಹೇಳಿ, ಅವ್ರಿಗೆ ಏನೇನ್ ಗೊತ್ತಿದೆ ಅಂತ ಅವ್ರು ಹೇಳಿ. ಬಿಡುಗಡೆ ಮಾಡಿದ್ದು ಫಸ್ಟ್ ಮಾಡಿದ ಜಾಗಗಳೆಲ್ಲ ಫಸ್ಟು ತನ್ನ ಕುಟುಂಬದ್ದು ಫಸ್ಟ್ ತಾನೇ ಹೇಳ್ದಲ್ಲಪ್ಪ. ಉಪ್ಪಿಂದ ನೀರು ಕುಡ್ದವನು ಅಂತ ಯಾರು ಹೇಳಿದ್ದು? ಕುಮಾರಸ್ವಾಮಿ ಅಡ್ಮಿಟೆಡ್ that ಉಪ್ಪಿಂದ ನೀರು ಕುಡಿಬೇಕು, ನಮಗೂ ಅವನಿಗೂ ಸಂಬಂಧ ಇಲ್ಲ, ನಮ್ ಕುಟುಂಬ ಬೇರೆ ಅವ್ರ ಕುಟುಂಬ ಬೇರೆ ಅಂತ ಡಿಸ್ಟೆನ್ಸ್. ಈಗ ಯಾಕೆ ಡಿಸ್ಟೆನ್ಸ್? ಅದೇ ತಾವು ಟಿವಿ ತೋರಿಸಿದ್ರಿ ಪಕ್ಕದಲ್ಲಿ, ನನ್ನ ಮಗ ಬೇರೆ ಇಲ್ಲ, ಈ ಮಗ ಬೇರೆ ಇಲ್ಲ. ಒಪ್ಕೊ ನೀನು. ಯಾಕೆ ಜಾರ್ಕೋತಾ ಇದೀಯಾ ಮಿಸ್ಟರ್ ಕುಮಾರಸ್ವಾಮಿ? ನೀನ್ ಯಾಕೆ ಜಾರ್ಕೋತಾ ಇದೀಯಾ ನಿನ್ ಕುಟುಂಬ ಅಲ್ಲ ಅಂತ? ಹೆಂಗ್ ಕುಟುಂಬ ಅಲ್ಲ ಅಂತ ಹೇಳಕ್ಕಾಗ್ತದೆ? ನೀನ್ ಯಾರು ದಡ್ರ ಹಳ್ಳಿ ಜನ, ಇಲ್ಲ ನಾಗರಿಕರು ದಡ್ರ?